Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮಿ. ಇವತ್ತು ನೋಡ್ರಿ ಫ್ರೆಂಡ್ಸ, ಜಲ್ದಿ ಏಳ್ಬೇಕು, ಜಲ್ದಿ ಜರ ಆ ಕಡೆ ಊರ ಕಡೆ ಹೋಗೋದಿತ್ತು, ಜಲ್ದಿ ಏಳ್ಬೇಕಂತ 6ಕ್ಕಿಂತ 20 ನಿಮಿಷ ಕಮ್ಮಿ ಇತ್ತು ಎದ್ದೀನಿ ರೀ. ಮತ್ತೆ ಬಂದು ಒಂದು 5 ನಿಮಿಷ ಮಕ್ಕೋಬೇಕಂತೇಳಿ ಮಕ್ಕೊಂಡೇನಿ ರೀ. 7:30ಗೆ ಎಚ್ಚರ ಆಗ್ಯದ ಒಮ್ಮೆ. ಈ ರೀತಿ ಯಾರಿಗೆಲ್ಲ ಆತ ಕಮೆಂಟ್ ಹಾಕ್ರಿ. ಆಯ್ನಾಕ 6ಕ್ಕಿಂತ ಕಮ್ಮಿ ಇತ್ತು ಮಕ್ಕೊಂಡೀನಿ. ಸುಮ್ಮ ಒಂದು 5 ನಿಮಿಷ ಅಡ್ಡಾಡ್ಬೇಕು, ಮತ್ತೆ ಏಳ್ಬೇಕಂತ ಮಕ್ಕೊಂಡೀನಿ. ಒಮ್ಮೆ 7:30ಗೆ ಎಚ್ಚರ ಆಗ್ಯದ್ರಿ. ಈಗ ಲೇಟ್ ಅಲ್ಲತ್ತ ಕೆಲ್ಸಕ್ಕೆ, ಇನ್ನೂ ಇಟ್ಟೊತ್ತಿಗೆ ಹೋಗಿ ಬರ್ಬೇಕಂತ ನಾ ಅನ್ಕೊಂಡಿದ್ದೆ ರೀ. ಈಗ ಅಂದರೂ ಲೇಟ್ ಅಲ್ಲತ್ರ ಮೈ ತೊಕೊಂಡು ದೇವ್ರ ಪೂಜೆ ಮಾಡಿ ಚಾ ಕುಡ್ತೀನಿ. 8:30 ಆಗ್ಯದ. ಈಗ ಹೋಗಿ 9:45 ಹಂಗೆ ಬರ್ತೀನಿ ರೀ. ಊರಿಗೆ ಹೋಗೋದ ರೀ ನಮ್ಮ ಅಜ್ಜಿ ಕಡೆ. ಅಜ್ಜಿಗೆ ಆರಾಮಿಲ್ಲ ಅಂತ ಮೂರ್ನಾಲ್ಕು ದಿನ ಆಯ್ತು ಊಟ ಮಾಡಿಲ್ಲ ಅಂತ ಅಜ್ಜಿ. ಅಜ್ಜಿ ಕಡೆ ಊರಿಗೆ ಹೋಗೋದ. ಹಾಲೊಳಗೆ ಹೋಗೋದ. ಅದಕ್ಕೆ ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಕೆಲ್ಸಕ್ಕೆ ಹೋಗಿ ಬಂದು ಹೋಗ್ತೀವಂತ್ರಿ. ಬರತ್ತಾನ ಮೈ ತೊಕೋತವ್ರಿಗೆ ಏನೇನು ಮಾಡ್ತಾರೋ ಗೊತ್ತಿಲ್ಲ ರೀ. ಏನೇನು ಮಾಡ್ತೀರಿ ಬರ್ತಾನೆ?
ಜಳಕ ಮಾಡ್ತೀನಿ, ಪೂಜೆ ಮಾಡ್ತೀನಿ, ಕುಂಡಿರ್ತೀನಿ ಮತ್ತೆ ನೋಡಿ.
ಮೈ ತಕೊಂಡು ಪೂಜೆ ಮಾಡ್ಕೊಂಡಿರ್ತಾರಿ. ನಾಷ್ಟ ಮಾಡ್ಸಲ್ರಿ ಹೊರಗೆ? ಹೊಲ ಹೊಲತ್ತೀರಿ.
ರೊಕ್ಕ ಇಲ್ರಿ ಕಲಾಸದು. ಮತ್ತೆ ಹಂಗೆ ರೊಕ್ಕ ಕೊಡಬೇಡ, ರೊಕ್ಕ ಕೊಡಬೇಡ, ಹಂಗೆ ಅಣ್ಣ.
ನನ್ನ ಕಷ್ಟ ಏನಂತ ನನ್ನ ಕೂಸುಗಳಿಗೆ ಗೊತ್ತದ.
ಅಲ್ರಿ, ಏನ್ ತಂದು ದುಕಾನಕ್ಕೆ ಹೋಗ್ತೀನಲ್ರಿ, ಹಂಗೆ ತರ್ತೀನ? ನೀವು ಮುತ್ಯಾಕ ಹೋಗ್ತೇನ, ಹಂಗೆ ತರ್ತೀನ ರೊಕ್ಕ ಇದು ಪುಗ್ಗ?
ಮತ್ತೆ ನಮ್ಗೆ.
ಇಜ್ಜಿ ನೋಡಿ ಎಷ್ಟ್ ಚಂದ ಕೂತಾನ್ರಿ.
ಏ ಏ ಬವ್ವ.
ಅವ್ವ.
ಏ ಬವ್ವ.
ಅದಾರ. ಓಕೆ ಫ್ರೆಂಡ್ಸ್, ಹೋಗಿ ಬರ್ತೀನಿ, ಹೋಗಿ ಬಂದು ಸಿಗ್ತೀನಿ ಅಂತ. ಕೆಲ್ಸಕ್ಕೆ ಹೋಗಿ ಬರ್ತೀನಿ ಮೊದಲು. ಹೋಗ್ಬನ್ರಿ.
ಚಪಾತಿ.
ಮತ್ತಲ್ರಿ.
ಮಸ್ತ್ ಅದ.
ಫ್ರೆಂಡ್ಸ, ಕೆಲ್ಸದಿಂದ ಬಂದು ಮತ್ತೆ ಜಳಕ ಮಾಡಿದ್ರಿ. ಬಟ್ಟೆ ಒಗೆದು ಜಳಕ ಮಾಡ್ದ. ರಾತ್ರಿ ಹಿಟ್ಟು ತೆಗೆದಿಟ್ಟು ಚಪಾತಿ ಮಾಡೀನಿ. ಊರಿಗೆ ಹೋಗಕ್ಕೆ ಲೇಟ್ ಆಗತ್ತದ ಕಂಡಪಟ್ಟಿ. ರೊಟ್ಟಿ ತರಿಸಿದೆ ನೋಡ್ರಿ, 25 ರೂಪಾಯಿ ರೊಟ್ಟಿ ತರಿಸಿದೆವು. ಕಟ್ ರೊಟ್ಟಿ, ಪಲ್ಯ, ಮೊಸರ, ಸೋಯಾಬೀನ್ ಪಲ್ಯ, ಚಪಾತಿ. ಹಿಟ್ಟು ಇತ್ತು ರಾತ್ರಿಗೆ, ಅದೇ ಚಪಾತಿ ಮಾಡ್ತೀನಿ. ಊಟ ಮಾಡಂಬರ್ರಿ, ಊಟ ಮಾಡಿ ಹೋಗ್ಬೇಕು.
ಅಜ್ಜಿ ಕಡೆ, ಅಜ್ಜಿ ಕಡೆ ಹೋಗ್ಬೇಕು.
ಅಜ್ಜಿ ಮಾತಾಡ್ಸಕ್ಕೆ ಹೋಗೋದ ರೀ. ಅದಕ್ಕೆ ಜಾಸ್ತಿ ಏನು ಅಡುಗೆ ಮಾಡಿಲ್ರಿ. ರಾತ್ರಿಯಿಂದ ಎಲ್ಲ ಉಳ್ಳತ್ತಿದ್ದೆವು. ಉಜ್ಜಿ ಹಂಗದ ಸೀದಾ ಕುಂದ್ರನಿ, ಸೀದಾ ಕುಂತು ನಾನು ಹೇಳ್ರಿ ಅವನಿಗೆ.
ರಾತ್ರಿ ಇಂತ ಎಲ್ಲ ಮಾಡಿದಿ.
ಬರ್ರಿ ಊಟ ಮಾಡಮಂತ, ಊಟ ಮಾಡಿ ಹೋಗಮಂತ ಅಜ್ಜಿ ಬಲ್ಲಿ. ಇವ್ರಿಗೆಲ್ಲ ಇವೇ ಡ್ರೆಸ್ ರೀ, ನಾ ಬಿ ಇದೇ ಹಾಕೊಂಡಿನಿ. ಟಿಕ್ಲು ಪಿಲು ಟಿಕ್ಲು ತಮ್ಮ ಉಂಡ ಟಿಕ್ಲು ಇಲ್ಲ ಹಣೆ ಮಗ ಉಂಡಾಕ.
ಇನ್ನೂ ಉಣ್ಬೇಕಮ್ಮ.
ಬಾ ಉಣ್ ಬಾ. ಹಚ್ಚುಲ. ಚಪ್ಪಲ ವಿಜ್ಜಿ, ನೀ ಹಾಕೊಂಡಿಲ್ಲ ಪಿಲು ಚಪ್ಪಲ? ನಮ್ಮ ವಿಜ್ಜಿ ಚಪ್ಪಲ್ ಹಾಕೊಂಡಿಲ್ಲ ನೋಡ್ರಿ ಈಗ. ಸರಿ ಸರಿ, ಮುಟ್ಬೇಡ ವಿಜ್ಜಿ, ನೀ ಬರಬೇಡ ಇಲ್ಲೇರು. ಅವನಿಗೆ ವಿಜ್ಜಿಗಿಲ್ಲೇ ಬಿಟ್ಟು ನೋಡ್ರಿ.
ಕ್ರೋಜರ ಹೊಂಟೀವ್ರಿ ಫ್ರೆಂಡ್ಸ. ವಿಜ್ಜಿ, ನೀ ಯಾಕೋ? ಅವನಿಗೆ ಬಿಟ್ಟು ನೋಡ್ರಿ. ವಿಜ್ಜಿ, ನಿಂಗೆ ಇಲ್ಲೇ ಬಿಟ್ಟು ಹೋಗ್ತೀವಿ.
ನಾ ಗಾಡಿ ನಡಸ.
ಹಾಯ್ ರೀ ಏನು, ಹಾಯ್ ಪೆನ್ಷನ್. ಹಾಂ, ಹಾಯ್ ಪೆನ್ಷನ್. ಹೋಗೊಂಬರ್ರಿ, ಗಾಡ್ಯಾಗ ಹೊಂಟಿದ್ದೇವೆ ಈಗ. ಸಾಡೆ ಅಕ್ರ ಆಗ್ಯದ ಟೈಮ್, 11:30 ಆಗ್ಯದ, ಈಗ ಬಿಟ್ಟಿದ್ದೆವು.
ನಾವು ಎಲ್ಲಿಗೆ ಹೋಗ್ತೀವಿ?
ಅಜ್ಜಿ ಬಲ್ಲಿ.
ಮತ್ತ ಯಾವಾಗ ಬರ್ತೀವಿ?
ಎಟ್ಟಕ್ಕೆ ಬರ್ತಾ ಗೊತ್ತಿಲ್ಲ, ಪಪ್ಪ ಗೊತ್ತು.
ನಂಗೆ ಗೊತ್ತಿಲ್ಲ.
ಪಪ್ಪ ಕೇಳು.
ಹಾಲಲ್ಲಿ.
ಸಂಜೆ ಮಾಡತ್.
ಸಂಜೆ ಮಾಡಿ.
ಹಾಲಲ್ಲಿ ಅಲ್ಲ, ಹಾಲೊಳ್ಳಿ.
ಹಾಲೋಲಿ.
ಹಾಲಲ್ಲಿ ಅಲ್ಲ, ಹಾಲೊಳ್ಳಿ.
ಹಾಲೋಲಿ. ಸಂಜೆಗ?
ಸಂಜೆಗೆ 4-5ಕ್ಕೆ. ಈ ಕಡೆ ಬಾ, ಪಪ್ಪ ಬರ್ಲಿ.
ನಾ ಗಾಡಿ ಬರ್ತೀವಿ.
ಸರಿ.
ನಾ ಗಾಡಿ ನಡೆಸ್ತಾ.
ಇಲ್ಲಿ ಎಡ್ತನ ಹತ್ತಿರ ಹೊಲಕ್ಕ?
ಸರಿ, ಒಂದ್ ತಾಸು.
ಒಂದು ತಾಸು. ಆಯ್ತು, ನಾನು ಎಡಿಟಿಂಗ್ ಮಾಡ್ಬೇಕ್ರಿ. ಮತ್ತೆ ಚಂದ ಬಾಯ್ ಮಾಡ್ತೀನಿ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಒಳಸಂಗ್ ಬಲ್ಲಿ ನಿಂತಿದೇವ್ರಿ. ಆಯಿ ಏನು ತಿನ್ನಲ್ಲ, ತೆಂಗಿನ ನೀರು ತಗೋಬೇಕಂತೇಳಿ ನಿಂತೀವಿ ಇಲ್ಲಿ ಒಳಸಂಗ್. ಏನ್ ತಂದ್ರಿ?
ಕಬ್ಬಿನ ಜ್ಯೂಸ್.
ತೆಂಗಿನ ನೀರು ಇಲ್ರಿ?
ಇಲ್ಲಿ ಇಲ್ಲಿ ಮಾರಲ್ಲ ಯಾರು.
ಕಬ್ಬಿನ ಜ್ಯೂಸ್ ರೀ.
ಚಂದ ಹಿಡಿ, ಹೊಡೆದ.
ಹೊಡಲ್ ಹೊಡಲ್ರಿ. ಅಲ್ಲಿ ಅಲ್ಲಿ ಮನೆಗೆ ಹೋಗಿ.
ಹೋಗೋಣ, ಅಜ್ಜಿ ಜೋಡಿ ಕೊಡ.
ಹಾಂ, ತೆಂಗಿನ ನೀರು ಒಂದು ಸಿಕ್ಕರೆ ಚಲೋ ಆತೈತ್ರಿ.
ಅಲ್ಲಿ ಬಿ ತಮ್ಮ ಏರಿಯಾದಾಗ ಈಗ ಮುಂಜಾನೆ ಮುಂಜಾನೆ ಯಾರು ಜರ ಬ್ಯಾಸ್ಗಿದಾನೆ ಹೆಚ್ಚಿಗೆ ಇರ್ತಾವ.
ಈ ಮಳೆಗಾಲದಾಗ ಜರ ಕಮ್ಮಿ ಇರ್ತಾವ್ರಿ. ಅಲ್ಲಿ ಹೋಗೋಣ, ಹಾಲು ಕುಡತ್ತೀರ? ಹಾಡಾಚ್ ಹಚ್ ಹಚ್ ಹಾಡಾಚ್ ಹಾಡಾಚ್ ಹಚ್ ಹಚ್. ಹಾಂ, ಹೋಗಿ ಉಣತ್ತೆ ಪುಸ್ತಕ. ಹಚ್ ಹಚ್.
ಮಾಲಕಿಗ ಹೇಳಣ ತಬ್ಬದ ಐದು ಭಾಳ ಬಿಗಡ ಹೋಗ್ಬೇಕು ಪಟ್ಟಕೊಂಡು. ಏ ಅವ್ವ.
ಕಾಲಕ್ಕೆ ಹಂಗೆ.
ಅದು ಹೊಡ್ಲಿಕತ್ತ ಕಾಲ ಹಂಗೆ ಕೆಟ್ಟ ಕಾಲು ಹಿಡಿತಾವ.
ಸುಡ್ತಾವ ಕಾಲ.
ಕಬ್ಬಿನ ಜ್ಯೂಸ್ ಅದಂತ.
ಕೊಡ್ತಾ ಯಾರಿಗೆ?
ನಾಯಿ ಜಗು ಇದ. ಹ್ಮ್.
ಅಯ್ಯೋ, ಟೂರರ್ ತಂದಿಲ್ಲವ. ಯಾರ್ದಾರ ತೊಗೊಂಡ್ ಹೋಗ್ಬೇಕನ್ನೋ ಲಗೇಜ್ ಹೋತಾನಂತ. ಮತ್ತೆ ಯಾರು ನೋಡೋದಿಲ್ಲ ನೀ.
ಕ್ರೋಜಮ್ಮ ಬರಲ್ಲತ್ರ.
ಕೊಲ್ದಾರಿ ಹೊಟ್ಟೆ ತೊಗೊಂಡ್ ಹೋಗೋಣ, ಏನು ಹತ್ತಲ್ಲ ಅದಕ್ಕೆ.
ಯಾರಿಗದ?
ಅವ್ರ ಅಕ್ಕಿಂದ ಕಾಗದಗಳು ಆಕಿ ದೂರ ಹೊರಗೆ.
ನಿನಗ ನೀನ್ ನಾವು ನಾಡು ದೂರಿಂದ ಗಂಟೆ ಬಿದ್ದಿದ್ದ, ಗಂಟೆ ಬೆಳಕ್ ಬಂದಿದ್ದ. ಯಾನಾಗ್ಯದ ನೋಡಂಗ ಊಟ ಬಿಟ್ಟಿದ್ದೆ. ನಿನಗೆ ಎಲ್ಲೇ ಚಿಂತೆ ಹತ್ತದಲ್ಲ ಬರೇ ಮುಂಜಾನೆ ಚಂತನ.
ಏನಾಗ್ಯದತ್ರ ಆಯಿ?
काय पाहिजे तुला?
आणि मला गावाला येऊन.
कुठल्या गावाला?
तुझ्या गावाला.
ನೀರ ನೀರ ರಕ್ತ ಹೋಗಲ್ಲ ಇನ್ನ ಇದು ತರ ಕಾಗದ ಕೊಡವ ಇಷ್ಟ.
ಯಾವ ಕಾಗದ ಕೊಡವ?
ಅವ್ವ ಇದೊಂದು ಫೋಟೋ ಬ್ಯಾಂಕ್ ಪಾಸ್ಬುಕ್ಕ.
ರೇಷನ್ ಕಾರ್ಡ್ ಸಲಕ್ಕೆ.
ಅವ್ರ ರೇಷನ್ ಕಾರ್ಡ್ ಎಲ್ಲ ಜಿರಾಕ್ಸ್ ಕೊಡ್ಬೇಕಲ್ಲ ಜಿಲ್ಲಾ ಪರಿಷತ್ಗೆ ನಾವು ಹಾರಿ ನಿಲ್ಲೋದು ವರ್ಷಗೊಮ್ಮ.
ಬಸ್ ಹೋಗಿಲ್ಲ ಮುಂಜಾನೆ?
ಹೋಗ್ಯದ ನಾವ್ ಹಾರದ ನೀ ಹೆಂಗ್ ಬರ್ತದ?
ನಾಳೆಗೆ ಹೋಗುತ್ತೋ ಬಸ್ ಮತ್ತೆ.
ಬಸ್ ಇಲ್ಲ, ಚಪ್ಪಳಿಗೆ ಹೋಗ್ಬೇಕಾತ. ಅಕರದ ಬಸ್ ಬರ್ತದ, ಅಕರ ಬಸ್ಗಳು ಇಲ್ಲ ಊರಿಗೆ. ನಿನಗೆ ಬೈತಾರ ಕುಲ್ಗೋಡ ನಡಿಯತ್ತಲ್ಲ.
ಬೇಡ, ಒಂದರ ಮೈಯಾಗ ಜೀವ ಎಲ್ಲಾರ.
ಯಾನದ ಅಲ್ಲಿ ಹೊಯ್ಕೊಂಡ್ರ.
ಎಲ್ಲ ಏನೋ ತಾಕತ್ ರೀತಿ ಏನೋ ಬಿಡುದಿಲ್ಲ.
ಈ ಮಕ್ಕಳು ಇದಾರ ಈ ಸಲ.
ಅದೊಂದಿನ ಅನ್ನಿಲ್ಲ ನೀನು ಉಂಡಾಳ ಬಾ ನಾ ಒಂದ್ ಜರ ಹೇಳಕತ್ತಿಲ್ಲ ಮುತ್ಯ ಬರ್ತಾನ ಕನ್ಸಿನಾಗ ಹರ್ಕಿನ ಎಷ್ಟು ಜನ ಮುಟ್ಟಿಸ್ತಿ ಎಲ್ಲ ಆಯ್ತಲ್ಲ ಕಾವ ಸತ್ತ ಇವ ಸತ್ತ ಎಲ್ಲ ಇದನ್ನೇ ಮಾಡ್ಲಕತ್ತಿದಿ.
ಮೇಡಮ್ ತಗೋ ಮೇಡಮ್. ಏನೋ ಒಂದ್ 8 ದಿನ.
ಈಗ ನೋಡು ರಾಜೊಂದ್ ಎರಡು ಮಂದಿ ಮುತ್ತೈದಾರ.
ಇವತ್ತ ಏ ಮುಂದಿನ ತಿಂಗಳು ಶ್ರಾವಣ ಅದೇನ ಯಾವಾಗ?
ಶ್ರಾವಣ ಬಂತ್ರಿ.
ಆಷಾಢ ಮುಂದಿನ ತಿಂಗಳದಾಗ.
ಆಷಾಢ ಮುಂದಿನ ತಿಂಗಳ ಮೇಡಮ್ 1 ತಾರೀಕಿಗೆ.
50,000 ರೋಗ ಕಿರೋತಮ್ಮ.
ಯಾರು ಯಾವ?
ಯಾರು ಯಾವತ್ತ ದೇವ್ರ ಮಾಡ್ಲಕ್ಕ?
ಎಷ್ಟ್ ಕುರಿಗಳು?
ಆರು ಗೊತ್ತುಗಳು.
ನಂದು.
ಎಲ್ಲರೇ.
ಐದು ಗಂಗಾಧರದು ಲೈಬ್ರರಿ ಹಾಕೊಂಡು.
ಈ ಸಾರಿಗೆ ಎಲ್ಲ ಪೌತಿ ಬ್ಯಾರೆ ಬೇರೆ ಆಗ್ಯಾವ.
ಏ ನಾವು ಊರದ ಕುರುಗಳಿಗೆ ಜೀವ ಹೊಡ್ಕೊತ ಕೂತಿ.
ಇದು ಸಾರಿ.
ಆರೋಗ್ಯ ವಿಷಯ ಒಟ್ಟದ ಈಗ.
ಇದು
ಅಕ್ಕಿ ಬೇಡ್ಕೊಂಡ್ರೆ ಬೇಡ್ಕೊಲ್ಲ ನಾವು ಕುರುಗಳಯ್ಯಪ್ಪ. ಏನಿಲ್ಲ.
ಕುಂದ್ರ ತಾ ಕುಂದ್ರ.
ಚಾ ಕೊಡ್ರಿ ಮನ್ಯಾಗ ಜಾಗಿಲ್ಲ ಇರ್ಲಿಕ್ಕ ಮ್ಯಾಲ ತಾಡ್ಪತ್ರಾಗ 1000 ರೂಪಾಯಿ ತಂದು ಅವಾಗ ಇಟ್ಟದ ಮನಿ ಸೋರಿ ಬರತಾನ ಮುದುಕಿ ನೀರ್ನ ಮಕ್ಕೊಂಡಾಳ ನಾ ಬರತಾನ.
ಊರಿನಾರು ಯಪ್ಪ ನೀರು.
ಅಂತ ಬರೀ ಮಳೆ ಬಂದಲ್ಲ.
ಅಯ್ಯ
ಮಳೆ ನಿಮ್ಮ ಮಳೆನೇ ಇದ್ದಿದ್ದಿಲ್ಲ ಒಟ್ಟೆ ಚಲೋ ಬಂದ ಮಳೆ ಈ ಸರಿ.
ಏ ಇದು ಬದುಕಿನ ಈ ಕಡೆ ಆ ಕಡೆ ಮತ್ತೆ ಅದು ನೋಡಿ ಭದಗಾಡ್ತಾವ ಭದ the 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 ಪತ್ರಾಡಿ ಇಂತ ಎತ್ತಿ ಹೊಡಿತಾವ ಹೊಯ್ಕೊಂಡು ಹೋಗತ್ತ ನೀ ಮಾರಿ ನಾ ಏನ್ ಮಾಡ್ಲಿ ಅಂದ್ರ ನಾ ಹೇಳಕಾಡ್ರಿ ಮರಿ ಮಾರಿ ನಾ ಏನ್ ಮಾಡ್ಲಿ ಅಂದ್ರ ನಾ ಎಲ್ಲಿ ಒಯ್ದು ಕುಂಡ್ಸೋದು ಈಗ? ಎಲ್ಲಿ ಕುಂಡ್ರು ಬರಲ್ಲ ಹಂಗೆ ದೊಕ್ಕೋತಲ್ಲಿ ಮೈ ತೋರ್ಸ ಗವನ ಹಾಕ್ಬಿಡ್ತಾ ಒಲೆ ಮೈ ತಗೋಗ್ತಾಳ ಖಾಲಿ ಆತಾವ ಕುಣದ.
ಎಬ್ಬಸೋದು ಗರಂ ನೀರ್ ಇರ್ತಲ್ಲ.
ಆ ಮೈ ತೋರ್ಸ.
ಗರಂ ನೀರ್.
ಆ ವರ್ಷದಿಲ್ಲ ಮೈ ತೋರ್ಸಂದ್ರೆ ಹಾರಾತ ಮೈ ನಿನಗೆ ಅನ್ ಕುಣದ.
ಮೈ ತಕೊಂಡ್ರ.
ನರಗಳು ಡಿಲ್ಲ ಬೇಕಾವ ಡಾಕ್ಟರ್ ಟ್ಯೂಬ್ ಕೊಟ್ಟಾನ ನಾನು.
ಅವ ಅದೇ ಆತನವ ಬಾಲ ಲೈ ಸ್ವಚ್ಛ ಇಟ್ಟಿತ್ತು ಅಜ್ಜಿಲ.
ಇಲ್ಲಿ ನೋಡು ಮನ್ ಹಂಗಾಗ್ಯದ ನೋಡಿ ಕಾಲಿ ಬಡ್ದ ಕಾಲಿ ಹಂಗ ಬಕ್ಕಿ ಆಗ್ಯದ ಅಂದು ಹೋಗಿದ.
ಹೆಂಗೇನ?
ಹೋಗಾನ ಹ್ಯಾಂಗಾಗ್ಯದ ಯಾರಿಗೊಂದು ತುರ್ಸ್ಕೊಳ ಬಕ್ಕಿ ಆಗ್ಯದ. ಮುಂಜಾನೆ ಹಾದ ನಾನು ಡಾಕ್ಟರ್ ಸಾಬ ಹಿಂಗೆ ನೋಡ್ರಿ ಅಂದು ಪಂಚರ್ ಗಾಡಿ ಮ್ಯಾಗ ಹಾದ. ಓ ಅವ್ರು ಯಾರು ಎಲ್ಲ ನೋಡ್ರಿ ರೊಕ್ಕಿನ ವಿಚಾರ ಮಾಡಿಬಿಡ್ರಿ ಅಂತ ಪತ್ತು ಮಾಡ್ತದ ಇನ್ಸೆ ಎಲ್ಲ ಹಚ್ಚದ.
ಇದು ಕಡ್ಗಿ ಪಾಲ ಹಚ್ಚು. ದಗಡಿ ಪಾಲ.
ಅದು ಹೇಳಣ ನನ್ಗೆ ಏನದು ಪಂಕನೇ ಹತ್ಕೊಡಲ್ಲ ನಮ್ದು ಧಗಿ ಬಿಟ್ಟದ ಅಂದ್ರೆ ಹೋಗಿ ಗೌಡ್ರ ಕಮ್ಮನ ಮನ್ಯಾಗ ಮಕ್ಕೊಂಡಿವಿ. ಆ ಸಸಿ ಅದು ಮಕ್ಕೊಂಡಿಲ್ಲ ಗೋಳಿ ತೋರಿ ಅಲ್ಲಿ ಮಕ್ಕೊಂಡು ಯಾವಾಗ ಕೊಡಿತಾರ ಇನ್ಶೂರ್ ಮಾಡಿ ಗೊತ್ತೇ ಇಲ್ಲ ನಮ್ಗೆ. ಆ ಬಿಲ್ ಬೇಡಿಲ್ಲ ಚಿಲ್ ಬೇಡಿಲ್ಲ.
ತಗೊಳೋಣ ಪಾಪ. ಹಾಂ.
ಕರ್ಗಿದತ್ತ.
ನಾ ನಾನೇ ಜರ ತಬ್ಬೆ ತಿಳಿಸಿದ.
ಸ್ವರ್ಗಿರತ್ರಿ.
ಆಕಿಗೆ ಎಲ್ಲ ಗೊತ್ತಾಗ್ತದ, ಹುಚ್ಚಿದ್ ತಿಳಿದ.
ಹೌದೌದು.
ನೋಡೋಣ
ಆ ನೋಡ ಗಂಡ ಆಯಿ ಇದು ನೋಡ್ ಕುಲಾರ ಜಗ್ಯಾ.
ಇದೇ ಕುಡಿತೇನೆ ಕಬ್ಬಿನ ಹಾಲ.
ಕುಡಿಯೋದಕ್ಕೆ ಇವತ್ತು ಚಾ ಕುಡ್ದಿಲ್ಲಕಿ ಬೇಸ್ತಾನ ಮಲ್ಸಾಳ ನೀ ದೇವ್ರ ಮಾಡತ್ತಾನ ಚಾ ನಿಸ್ತಾ ನೀರ ಸಕ್ಕರೆ ಕುಡ್ದಾಳಕಿ ಸಂಜೆ ಮಳೆ ಬಿ ಉಣಲಿ.
ಏ, ಇಟ್ಟು ವಯಸ್ಸ ನಿನ್ನ ಮೈಯಾಗ ತಾಕತ್ತಿಲ್ಲ ಸುಬೈ. ಈಗ ಬಿ ಉಪವಾಸ ಮಾಡ್ತೀನಿ.
ಈಗ ಸಾಯಕ ಈ ಸದ್ಯ ಸಾವು ಬರ್ಲಿ, ನಾ ಮಾರೋದ್ ಬರಲ್ಲ.
ಆಕಿ ಬರ್ಲಿ ನಾ ಇಟ್ಟು ಲೌಕರ್ ಸಾವು.
ಈಗ ಮತ್ತೆ 5 ವರ್ಷ ನಿನ್ ಸಾವಿಲ್ಲ ಅಂತ.
ನಾನೇ ಹೇಳೋಗಿದಲ್ಲ ನಡಬರ್ಕ.
ಮತ್ತೆ ಹದರಿಗೆ ಹೋದ, ಒಂದು ಬಾಟ್ಲಿ ನೀರು ತೊಗೊಂಬಂದ ಹೂವಿನ ಗಲೀಪ್ ಹಾಕದ, ಅವನಿಗೆ ಸವಾಸೆ ಅವನಿಗೆ ಸವಾಸೆ. ಅವಾಗ ಈ ಕಡೆ ಜರ್ ಜರ್ ಬೀಳತ್ತ ಕಟ್ ಮಾಡಲ್ಲ ಬೀಳಕ ಅಮಾಸ್ ಬಿಡ್ಬಾರ್ತಾನ. ನಾನು ನೀ ಕೊಟ್ಟ ಈ ನನಗೆ ಬಂದು ಹೇಳಿ.
ಕಬ್ಬಿನ ಇದು ರಸ ಕುಡಿಸಿ ಏನಾಗಲ್ಲ, ಉಪವಾಸ ಬೇಡ.
ಆಕೆ ಕುಡಿಯಲೇ.
ಹಾಕಿ ಕೊಡ್ರಿ ನೀವು ಮಮ್ಮಿಗೂ ಕೊಡು.
ಆಯ್ತು, ಕೊಡಲತ್ರಿ.
ಆಯ್ತು ಕೊಡು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಕೊಡ್ತಾ.
ಉಪವಾಸ.
ಹೇಳು ಮಾತಾಡಕ್ ಬಂದ.
ಯಾರ?
ಶಿವನ್ ಗಂಡ.
ನಮ್ಮ ಮಾಯಿ, ನಿಮ್ಮ ಈಕಿ ನಿಮ್ಮ ಮಾಯಿ, ಈಕಿ ನಮ್ಮ ಮಾಯಿ. ಯಾರು?
ಈ ಕಡೆ ತೋರಿಸಿ ವಿಜ್ಜಿ.
ಇವ್ರು ಯಾರು? ಯಾರ? ನಮ್ಮ ಅಜ್ಜಿ. ಯಾರ?
ಅಜ್ಜಿಗೆ ಏಟವ್ರಿ ಏಜ?
ಈಗ 100 100 ದಾಟ.
ಏ ವಿಜ್ಜಿ, ವಿಜ್ಜಿ.
ಅಲ್ಲಿ ಮಮ್ಮಿ ಕರೀತಾವ.
ಯಾರವ್ರು? ಏ ವಿಜ್ಜಿ.
ನಿಮ್ಮ ಆಯಲ್ಲ ಹೋಲಿ ಹೇಳು.
ನಿಮ್ಮ ಆಯಿ ಹೆಸರೇನು ವಿಜ್ಜಿ?
ಗಂಗಾಬಾಯಿ.
ಮಾತಾಡೋ.
ಪಿಲ್ಲಿಗತ್ತ ನೋಡು, ಏ ಗಂಗಾಬಾಯಿ ಸುಮ್ಕೊಂಡು. ಹಾ, ಆಕಿನ್ ಇದೇ ಇಲ್ಲ. ಹಾ, ಗಂಗಾ ನಾ ಆತೇನಲ್ಲ ಗಂಗಾಬಾಯಿ, ಏ ಗಂಗಾಬಾಯಿ ಸುಮ್ಕೊಂಡ್ರ. ಇಲ್ಲೇ ನೋಡು ಗಂಗಾಬಾಯಿ ಅಜ್ಜಿ. ಯಾರ? ನಮ್ಮ ಮಮ್ಮಿ ಹೇಳ, ನಮ್ಮ ಮಮ್ಮಿ ಹೇಳಿ ಅಜ್ಜಿ. ಏ ಅಜ್ಜಿ, ಇವ್ರು ಯಾರ?
ಏನೋ ಅಲ್ಲಿ ಒಲೆ ಪಿಲ್ ಒಲೆ ಒಲೆ.
ನಮ್ಮ ಮಮ್ಮಿ ಹೇಳ.
ಸರಿ ವಿರಾಜ್.
ಎಲ್ಲ ಉಲ್ಟಾ ಪಲ್ಟಾನೆ ಮಾತಾಡ್ತಾನೆ ಬರೀ.
ಇಜ್ಜು.
ಹಾ.
ಎಲ್ಲಿ ಬಂದಿ?
ಹಾ?
ಉಪ್ಪಿಗೆ ಕೊಡಲತ್ತವ್ರು.
ಗರ್ಮಿ ಗರ್ಮಿ. ಹಾ.
ಕೊಡಲತ್ತೋ.
ಕೊಡ್ತೀನಿ. ಎಷ್ಟ್ ದಿನ ನೆನಕ್ ಭಾಳ ದಿನ ಕಾಣಿಸ್ತದ. ಅದಕ್ಕೆ ಚಂದ ಆಗ್ಯದ.
ನಿಂಬಿಕಾಯಿ.
ಆಕಿಗೆ ಅವಡಸ್ತಾವ ನೋಡಿ ಕರಿ ಮೇಲೆ ಆಕಿ ಕೊಡ್ತಾವ ನೋಡಿ ಗಂಗಾಬಾಯಿ. ಸಪಕ್ ಬೇಕು ಅಡ್ಗೆ ಉಳಕ್. ಹೇಳ ಈಗ.
ಊಟ ಎಲ್ಲ ಅವ್ರ ಹಂಗಿರಿ ಸಪ್ಪಗೆ.
ಇದೇನ್ ಮಾಡೋದು? ಹೊರಗೆ ನೀರು ಅದ ಒಯ್ದೆಲ್ಲ ಹೊರಗೆ ನೀರು.
ಕ್ಯಾಂಟೀನ್ ಬಿದ್ದಿದ್ದ ಸರಿ.
ಅಲ್ಲಿ ಹೊರಗೆ ನೀರು ಟೋಪನ್ ಮುಚ್ಚು. ಇಲ್ಲೇ ನೋಡಿ ಟೋಪನ್. ಅದು ಬರಲ್ಲ.
ಯಾನದ ಮಾದು?
ಅದು ದೂರ ಮನೆ.
ಮಮ್ಮಿ, ಯಾನದ?
ಎಣ್ಣೆ ಹಾಕಿದ್ ನೋಡಿ ಎಣ್ಣೆ.
ಪಿಲ್ಲು ಪಿಲ್ಲು.
ಅದೇ ತೆಗಿದ.
ಪಿಲ್ಲು, ಅಜ್ಜಿ ಕೈ ಕಾಲು ಹಂಗಾಗ್ಯಾವಲ್ಲ. ಏಜ್ ಆಗ್ಯದ ಅಜ್ಜಿಗೆ, ವಯಸ್ಸಾಗ್ಯದ.
ಅಂದ್ರ?
ವಯಸ್ಸಾಗ್ಯದ. ನಿಂಗೆ ಎಷ್ಟವ ಈಗ? ಹತ್ತವ ಇಲ್ಲ? ಅಜ್ಜಿಗೆ 100ಅವ, 100 ಮ್ಯಾಗ.
100 100.
ಮರಿ ಮೊಮ್ಮಕ್ಕಳ ಕಂಡ ಅಜ್ಜಿ.
उद्या येत होता. कसे?
हां.
उद्या कसं येत होतं?
उद्या येत नाही. उद्या तुमचे लेक आहे, ह्याला जाऊन येते अक्कलकोटला.
होय ना, आता आवडत होती.
हम्म.
आवडत होती.
ನಾಳೀಗ ಅದು ಸಂತ್ಯಾಗ ಸಿಕ್ಕಿಲ್ಲ ತಾನೀಗ ಶಾವ್ಗೆ ನೋಡು. ನಮ್ಗೆ ಸೋನ ಸತ್ತರು. ಆ ದಿನ ನಾ ಬೇಸರ ಶಾವ್ಗೆ ಹೋಗ್ಯದ ಸತ್ತ ನಾ ಕಟ್ಕೊಂಬಲ್ಲ ತುರಾಗಿ.
ಅಂತಪರಿ.
ಪಕ್ಯಾನ ಸತ್ತೋಗ್ಯದ.
ಮನೇಲಿ ಇಟ್ಕೋ ಅಂತಪರಿ ಹೆಂಗ್ ಮಾಡ?
ಯಾನು?
ಏ ಚೀಲ್ನ ಹಾಕಿ ಯಾವ್ದಾರೆ.
ಆ ಐ ಮೇಲೆ ಅಲ್ಲಿ ಬಿದ್ದಂತ ಲಕ್ಷ್ಮಿ.
ಇದು ರೀ.
ಹ್ಞೂ.
काय कुठे?
ನನಗಾವ ಇವು ಬೇರೆ ಬೇರೆ ಕಟ್ಟಿಟ್ಟು ಹೆಚ್ಚಾಗನ.
पाय जोडले.
ಹ್ಮ್.
कार जोडलं कार.
ನಿಮ್ಮ ಮನ್ಯಾಗ ಡಬ್ಬಿ ತಂದ್ರೆ ಡಬ್ಬಿ ಹಾಕು.
ಜೋಮ್ ನಡೀತಾವಲ್ಲ ಕಾಲ.
ಹ್ಞೂ.
बाळ असा.
ತುರ ಮಾಡಿದ ಶಾವ್ಗೆ ಉಪ್ಪಿಟ್ಟು ಮಾಡ್ತಾರೆ.
ಹ್ಮ್.
ಅವ್ರು ಹೆಸ್ರು ಮಾಡೋಣ ಅದೇ ಹಂಗೆ.
ಏ ಗಪ್ಪ ಅಲ್ಬೇಡ, ಗಪ್ಪ ಯಾಕ ಗಪ್ಪ.
ಯಾಕಳತ್ತಾಳ?
ತರ ಸಾತದ.
ಕಾಲ್ ಕಾಲ್ ಬಾಯ್ ಅನ್ಸ್ಬಿಡ್ತಾವ.
ಕಾಲು. ಹ್ಞೂ ಹ್ಞೂ.
ಬಿದ್ದು ಬಿದ್ದು ಮುಸ್ತ.
ಕಾಲಕ್ಕನ ಪಾಲಕನ.
ಹ್ಞೂ, ವಯಸ್ಸಾಗ್ಯದ್ರಿ ಈಗ.
ಬಾಯ.
ಮಮ್ಮಿ, ನೀರ.
ಒಂದೊಂದು ದಿನದಾಗ ಸಾಧು ಮಹಾರಾಜ ನೋಡ್ತಲ್ಲ, ಆ ಥರ ಆಗಿರತ್ತೆ.
ಗ್ಲಾಸ್ ಕೊಡು ಕಲ್ಲಿ.
ಹ್ಞೂ, ಕೈ ಕಾಲ ಇದಾಗ್ಯದ್ರಲ್ಲ, ನರಗಳು ಕಾಣತ್ತಾವ.
ಏ ತೊಳೆದಿರ ತೊಳೆದು ಹಿಡಿದ್ರ ಹಿಡು.
ಏ, ಅದು ಬೇಡ ಓ.
ಹಾಕಿದ್ರ.
ಚರ್ಗಿ ಇದ್ಲ ಅಲ್ಲಿ, ಅಲ್ಲೇ ನೋಡಿ ಚರ್ಗಿ ಜಾರ್ ಮ್ಯಾಗ, ಅರ್ವಿ ಮ್ಯಾಗ.
अरे पाण्यावर थोडं जाते पाणी थोडं कामाला लागतं ते.
ಹ್ಮ್.
ಯಾರು ಮಾಡ್ಬೇಕು? ಎಲ್ಲ ದೇವ್ರು ಮಾಡಿ ಜನರು ಮಾಡಿ ರೊಕ್ಕ ಅವೇ ಬಳಸ ಇವು ಹಿಂಗಾಗ್ತದ. ಹ್ಯಾಂಗ ಮಾಡೋದು? ರೊಕ್ಕ ಬಳಸಬಾರ್ದು. ನಿನಗೆ ಹಿಡ್ಕೊಂಡು ಕೊಡೋದು ನಡೀತದ ನನಗೆ.
पाणी भाकरी.
ಗಪ್ ಕಮಾತ ಗಪ್ಪ. ಗಪ್ಪ ಯಾವ.
ಕಮ್ಮ ಆಗ್ತದ.
ಹೋಲೆ ಹುಚ್ಚಿ ಮಾರ್ಯದ.
ಆಯ್ತು ಹೇಳ್ರಿ, ಸಣ್ಣ ಹಿಡ್ದು ಹಂಗೆ ಚೊಕೊಂಡ. ಈ ಕಡೆ ತಿರುಗಿ.
ಎಷ್ಟು ಹೇಳಿದ್ರು ಕಮ್ಮಿ.
ಹೆಂಗ?
ಯಾವ ಜೋಳ ಅವಲ್ಲ.
ಇಲ್ಲಿ ಕಲಿಗ.
ಆಕಿನ ಎಷ್ಟು ಹೇಳಿದ್ರು ಕಮ್ಮಿನೇ ಅದ ಅವ. ನಮ್ಮ ಸಲಕ 8-8 10-10 ಕಿಲೋಮೀಟರ್ ನಡ್ಕೋತ ಹೋಗ್ತಾಳ ಆಕಿ.
ಎಲ್ಲಿಗ್ರಿ?
ಏನ್ರ ತಿರ್ಲಿಕ್ಕೆ ಹೋದಾಳ ನಿಮ್ಮ ರಾಜಮಾಮನ ಸಲಕರ ಹೋಗ್ತಿಳ ಆಕಿ. ನಮ್ಮ ಸಲಕ್ ಭಾಳ ಕಮ್ಮ. ಅವ್ನ ಸಲಕ್ 8-8 10-10 ಕಿಲೋಮೀಟರ್ ತಿರ್ಲಿಕ್ಕೆ ಒಯ್ದು ಕೊಟ್ಟು ಮಾತಾಡಿಸಿ ಬೋರ್ಡಿಂಗ್ನಾಗ ಸಾಲಾಗಿದ್ದಾವ.
ಇದೇ ರಾಜಮ್ಮ ತೀರ್ಕೊಂಡ ಒಂದ್ ವರ್ಷ ಐತೇನ್ರಿ?
ಅಷ್ಟೆಲ್ಲ ವ್ಯವಸ್ಥೆ ಮಾಡಿ ಬರ್ತಿಲ್ಲ ಅವನಿಗೆ. ಭಾಳ ಕಷ್ಟಪಟ್ಟರು ಅವ್ನ ಸಲಕ. ಈಗ ನಮ್ಮ ಅವ್ವ ಮಾಡ್ಲತ್ತ. ಹಾ. ಏನು?
पाणी का?
ಪಾಣಿ ಪಾಯ್ಜೆ.
ನಾಯಿಗ ಇಲ್ಲ, ಸಿಕ್ಕಿಲ್ಲ.
ಏನ?
ತಂಗಿ ನೀರ.
ಹಾ.
ಎಳ್ನೀರ್, ಎಳ್ನೀರ್.
ತೊಗೊಂಡ್ ಬರ್ತಾಳ.
ಅಲ್ಲಿ ಬರಾಗ ಇದ್ದಿದ್ದಿಲ್ಲ ತರ್ಬೇಕಂದ್ರ.
ದುಕಾನ ಇದು ಇವತ್ತು ಏನ್ ಬಂದಾಗ ಯಾರಿಗ್ ಗೊತ್ತು, ಒಂದು ಗಾಡಿಗಳು ನಿಂತಿಲ್ಲ. ಜರ ಥಂಡಾಗಿ.
ಬ್ಯಾಸ್ಗ್ಯಾಗ ಇರ್ತಾವ ಚಂದ.
ಹೆಚ್ಚು ಕಾಣಿಸ್ತಾವ ತೆಂಗಿನ ನೀರುಗಳು. ಅವ ತರ್ತಾವ, ನಾಳೆ ಹಾಕೊಳ್ಬೇಡ ನನ್ ಬರಳ.
ಅದು
ಅಳ್ಬೇಡಗಪ್ಪ, ಮಾತಾಡ್ತಾ ನೋಡು, ಸುಮ್ಕೊಂಡ್ರ ಗಪ್ಪ.
ಇವ್ರು ನಮ್ಮ ಯಜಮಾನ್ರ ಅಣ್ಣರಿ. ಮೊನ್ನೆ ಒಂದ್ ವರ್ಷ ಐತಿಲ್ರಿ ಮಾವ ತೀರ್ಕೊಂಡು. ಇವ್ರು ಒಂದ್ ವರ್ಷ ಆಯ್ತು. ಅಲ್ಲಿ ಫೋಟೋ ಒಳಗಾರ ನೋಡಿ ಅವ್ರ ಅಕ್ಕ. ಇವ್ರ ಹೆಸರು ಸಹಿತ ತೀರ್ಕೊಂಡು ಕಲ್ಪನಾ. ಹಾಂ, 13 ವರ್ಷ ಐತ್ರಿ. ಹಾಂ, ನಮ್ಮ ಮದ್ವೆಗಿನ 12 ವರ್ಷ ಐತಲ್ರಿ. ಹ್ಞೂ, ಹುಟ್ಟಿದ್ರಿ ಅದು ತೀರ್ಕೊಂಡಿದ್ದದ ರೀ?
ಏ, 23 ವರ್ಷ ಐತಿ, 23.
ತೀರ್ಕೊಂಡ್ರಿ?
23.
ಏ, 2002ರಾಗ ರೀ.
ನಾಳೆಗ 12 ವರ್ಷ ಐತಿ.
ಅದು 2002ರಾಗ ಅದ ರೀ.
11 ವರ್ಷ.
ತೀರ್ಕೊಂಡಾಗ್ರಿ. ಹ್ಞೂ, ಅವ್ರಲ್ಲ ಅವ್ರ ಅಕ್ಕ. ಬೇಡ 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 ಹೇಳ್ತೀರಿ.
ಈಗಪ್ಪ.
ಚಪ್ಪಲ್ ಹಾಕೊಂಡ್ರೆ ಹಾಕೊಲಿ, ಗಾಡ್ಯಾಗ ಚಪ್ಪಲ್ ತರ್ತಾನಂತ.
ಏ, ಸುಮ್ಕೊಂಡ್ರ.
ಕಡ್ಚಿ ಕಡ್ಚಿ ತರಿ.
ಒಂದರ ಕೇಳು.
ಬೆಳೆವು.
ಎರಡು ಮಕ ಮಾಡ್ಸೋದು.
ಬೆಳೆ ಮಕ ಯಾರಿಗ?
ಯಾರ ಹೆಸರ್ಲಿ?
ಸ್ವಲ್ಪ ಹೆಸರಲ್ಲಿ.
ಹಾ, ಮತ್ತ?
ಹೇಳು ಯಾಂದಿ.
ಅರೆ.
ಹೋಗಿ ಬರ್ತೇವೆ.
ಹೋಗಿ ಬರ್ತಾ, ಹೋಗಿ ಬರ್ತಾ.
ಅಲ್ಲಿ ಡ್ರೈವರ್ ಬರ್ತಾನೆ ಬಾಪಿದ್ದ.
ಹಾ.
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 ಬಟನ್ ಬಾಪಡ म्हणा.
हा हाय, तिथंच आहे तरी बघावं लागतं जाऊन.
ಅತ್ತ ಬಂದು ಹೇಳ್ಯಾನ ಪರ್ಸನ್ ಮಾಗ ಸಣ್ಣವನು.
चालतं, बाय कडे.
ಪರ್ಸನ್ ಮಾಗ ಹೇಳ್ಯಾನ ಹಾನ್ ರೀ ಪಾಂಡ್ರ ಅಲ್ಲಿ ಬಿಟ್ಕೋತಾನ ಅಂತ ಹೇಳ್ಯಾನ. ಅಲ್ಲಿ ತೋಳ ಮಾಡಿದಾಗ ನನ್ನ ಹೆಂಡ್ರ ಮಕ್ಕಳು ಯಾರೆಲ್ಲ ಮದ್ವೆ ಒಟ್ಟು ಭಜನೆ ಮಾಡ್ತಾರೆ. ಹೋಯ್ತು ಬರ್ತಾರೆ.
ನನ್ನ ಕೈಯಾಗ ಆಲ್ರೆಡಿ.
ಹೌದು.
ಕೂತ್ಕೊಳ್ಳು ಅನ್ನಾರ.
ಬಾಯ್ ಮಾಡು ಇಜ್ಜಿ, ಇಜ್ಜಿ ಬಾಯ್ ಮಾಡು.
ಏ, ಅಜ್ಜಿಗೆ ಬಾಯ್ ಮಾಡು. ಏ, ಅಜ್ಜಿಗೆ ಪಾ ಕೊಡು, ಕರಿ ಕಡೆ.
ಬಾಯ್ ಮಾಡು.
ಪಾ ಕೊಡು ಅಜ್ಜಿಗ. ಏ.
ಪಾಕಡು.
ನಮ್ಮ ಮಮ್ಮಿಗೆ ಪಾ ಕೊಡನ್ನಿ.
ಪಾಕಡು.
ನಾ ಮಾತಾಡಲ್ಲ ನೋಡು, ನಮ್ಮ ಮಮ್ಮಿ ಹೇಳ.
ಕರಿ ಕರಿ ಬಾನು.
ಬಾ ಅಣ್ಣ ಅಜ್ಜಿ.
ಬಾನು ಕರಿಯೋ.
ಭಾಳ ಭಾಳ ಅಂದ್ರೆ ಭಾಳ ಹಣ್ಣು.
ಬಾಯ್ ಮಾಡು.
ಬಾಯ್ ಮಾಡು ಅಜ್ಜಿಗ.
ಬಾಯ್ ಮಾಡು ಅಜ್ಜಿ, ಬಾಯ್ ರೀ ಬಾಯ್ ಮಾಡು ಅಜ್ಜಿ.
ಏ, ವಿಜ್ಜಿಗೆ ಇಲ್ಲೇ ಬಿಡಮಿ.
ಸೈಕಲ್.
ಎಮ್ಮೆ ಎಮ್ಮೆ.
ಸೈಕಲ್ ಬಾಯ್ ಅಜ್ಜಿ.
ಏ ಬರ. ಏ ವಿಜ್ಜಿ, ಹೋಗಲ್ಲ ಅಜ್ಜಿ.
ಇರ್ತಿ.
ಮತ್ ಬರಲ್ಲ.
ಹಾ ಹಾ ಇಲ್ಲೇ ಇಲ್ಲೇ ಇರ್ಬೇಕು ನೀ.
ಇಲ್ಲೇ ಇರು ನೀ.
ಇಲ್ಲೇ ಇರು.
ನಾ ಬರಲ್ಲ, 2-3 ತಿಂಗಳಿಂದ ಬರ್ತಿಲ್ಲ. ಏನೋ ಸಾಲಿ ಕಲ್ತು ಸಾಲಿ.
ಹಾ, ಇಲ್ಲೇ ನೋಡ್ರಿ ಕಲ್ತಿದ್ದು. ಈ ಸಾಲಾಗೆ ಕಲ್ತ. ಎಷ್ಟನೇ ತರ ಕಲ್ತೀರಿ?
ಇಲ್ಲಿ ನಾಲ್ಕನೇದನ.
ನಾ ಏ ಬುದ್ಧಿ ಇಲ್ಲಿ ಇಲ್ಲಿ.
ಐದನೇತಿಗೆ ಆ ಕಡೆ ಹೋಗಿದ್ದು ಡೈರೆಕ್ಟ್.
ಚಲಾಪುರಕ್ರಿ. ನಾಲ್ಕನೇ ತರ ಕಲ್ತಾರ ನೋಡ್ರಿ ಇಲ್ಲಿ.
ಪಪ್ಪರಿದು ಪೈಲ ನಿಮ್ದು ಸಾಲಿತ್ರಿ.
ಹಾ, ಪಪ್ಪ ಇಲ್ಲೇ ಕಲ್ತಾರ ಸಾಲಿ.
ಇಲ್ಲೇ ಸಾಲಿ ಕಲ್ತು.
ಕನ್ನಡ ಅಲ್ಲ, ಕನ್ನಡ ಅದ್ರಿ.
ಮರಾಠಿ, ಮರಾಠಿ.
ಕನ್ನಡ ಬರ್ತಾರಲ್ರಿ ಮ್ಯಾಗ.
ಮರಾಠಿ. ಓ ಬರಾಕ ಸರ್. ಫ್ರೆಂಡ್ಸ್, ಇದೆ ನೋಡ್ರಿ ನಮ್ಮ ಊರಂದ ಹಳ್ಳ. ಈ ಹಳ್ಳದಾಗ ಸಣ್ಣ ಇರ್ತಾನೆ ಜಳಕ ಮಾಡ್ತಿದ್ದೆ ನಾವು. ಈಗ ನೋಡ್ರಿ ಹೆಂಗಾಗ್ಯದ.
ನೀವು ಜಳಕ ಮಾಡ್ತೀರಿ ಪೈಲ?
ಜಳಕ ಇಲ್ಲ, ಮೈ ತಗೋತಿದ್ದೇವೆ ಜಳಕ. ಈ ತರ ಅದ ನೋಡ್ರಿ ಈ ಕಡೆ ಎಲ್ಲ ನೀರ.
ಹಳ್ಳಿ ಹಡದವ್ರಿ ಇವ್ರು. ಇಲ್ಲೇ ಇಲ್ಲೇ ಹುಟ್ಟು ಬೆಳ್ದಾರ.
ಈ ತರ ರೋಡ್ ಅದ ನೋಡ್ರಿ ಹಿನ್ನ ಬಿ ನಮ್ಮ ಊರಿಗೆ. ಗಾಡಿಗಳು ಇಲ್ಲ ತಿಳಿ ಕ್ರೂಸರ್ ತೊಗೊಂಡ್ ಬರ್ಬೇಕಾಗ್ತದ ನಮ್ಗೆ. ಇಲ್ಲಿ ನಮ್ಮ ಸಣ್ಣ ಇರತ್ತಾನ ಫ್ರೆಂಡ್ಸ್ ಬರತ್ತ ನೋಡ್ರಿ. <laughs> ಅವೆಲ್ಲ ಕೂಲ್ ಬಿಡಲ್ಲ ನೀ ಅಂತ ಬರೀ ದಾಡಿ ಮಾಡಸ ನನಗೆ.
ಹಾ, ಈ ಆಯಿ ನೋಡ್ರಿ, ಇಲ್ಲಿ ಒಬ್ಬಾಕಿ ಆಯಿ ಬರ್ಲತ್ತಾಳ್ರಿ. ಈ ಆಯಿದ ಆವಾಜ್ ಕೇಳಿದ್ರಲ್ರಿ, ಊರೆಲ್ಲ ಗಡಗಡ್ತಿತ್ತು ನಮ್ದು. ಆರಾಮ ಕಲವಯ್ಯ? ಇಲ್ಲ, ಆಕಿ ಜರ ನೋಡ್ದ, ಮಾತಾಡಿಸ್ದ. ಭಾಳ ದಿನ ಆಯ್ತು ಜರ ಬಂದಿತ್ತಿಲ್ಲ, ಮಾತಾಡಿಸ್ ಹೊಂಟಿದ್ದೆ ಊರಿಗೆ. ಹಾ, ಎಲ್ಲಾರು ಆರಾಮಿದ್ದೆ. ಹಾ ಹಾ, ಬರ್ಲಿ. ಏ ಇಲ್ಲ ಇಲ್ಲ, ನೋಡ್ರಿ, ಹಿನ ಬಿ ಇದೇ ಮಾತು ಹೇಳ್ತಾಳ ನಮಗ. ಹೋಗೋದಿಲ್ಲ, ಚಂದ ಇರೋದು, ವ್ಯಸನ ಅಂತೂ ಅಜ್ಜಿ ಬಾತ್ ಮಾಡೋದಿಲ್ಲ ಅಂತೇಳಿ ನಮ್ಗೆ ಸಣ್ಣ ಹಿಡಿದು ಭಾಳ ಹೇಳ್ತಿಳ ಆಯಿ. ನಮಸ್ಕಾರ. ಹಿನ ಬಿಟ್ಟು ವಯಸ್ಸಾಗ್ಯದಂದ್ರ ಅದೇ ಮಾತು ಹೇಳ್ತಾರ ನೋಡ್ರಿ, ಯಾರ ಆರ್ದಾಗ ಹೋಗೋದಿಲ್ಲ.
ದೊಡ್ಡವ್ರ ಹೇಳೋರಿ.
ದೊಡ್ಡವ್ರ ಮಾತುಗಳು ಭಾರಿ ಇರ್ತಾವ ತೋರಿ ಅಂತ. ಅದಕ್ಕೆ ಹೇಳ್ತಾರ ನೋಡ್ರಿ, ದೊಡ್ಡವ್ರ ಸಿಕ್ಕೊಂಡು ಮನುಷ್ಯಾಗ ಬೇಕಿಂದ ಅದ್ರ ಮನುಷ್ಯ ಬೆಳೆಯಲ್ಲ, ಇಲ್ಲಾಂದ್ರೆ ವೈಟ್ ನದಿ ಹತ್ತದ. ನಮ್ಮ ಆಯಿ ನಮಗ್ ಚಲೋ ಇದು ಕೊಟ್ಟಾಳ ಅಂತೇಳಿ, ಶಿಕ್ಷಣ ಕೊಟ್ಟಾಳ ಅಂತೇಳಿ, ಬೆಳವಣಿಗೆ ಹೆಂಗ್ ಇರ್ಬೇಕು ಏನಿಲ್ಲ ಹೇಳ್ಕೊಟ್ಟಾಳ ಅಂತೇಳಿ ಇವತ್ತು ನಾವು ಏನು ವ್ಯಸನ ಮಾಡಲ್ಲ, ಏನ್ ಮಾಡಲ್ಲ, ಚಲೋ ಇದ್ದೇವ್ರಿ. ಹಿಂಗೆ ನೀವು ಎಲ್ಲ ನಿಮ್ಮ ಖುಷಿಗಳಿಗೆ ಹೇಳ್ಬೇಕು, ಬರೋಬರಲ್ಲ, ಹೆಂಗ್ ಇರ್ಬೇಕು ಏನಿಲ್ಲ.
ಹೆಂಗಿರ್ಬೇಕು ಏನಿಲ್ಲ ಜರ ಅರ್ಥ ಮಾಡ್ಕೋಬೇಕು.
ಈ ಕರಿನಾಯಿಗರಿ ಭಾಳ ಹೇಳ್ಬೇಕು.
ಅರ್ಥ ಮಾಡ್ಕೊಳ್ಳತ್ರವ.
ಅವನ್ ಮಾತು ನಾವೇ ಅರ್ಥ ಮಾಡ್ಕೋಬೇಕಂತ ನೋಡ್ರಿ.
ಇಲ್ಲ. ಕೆಲಸದ ಬಿಸ್ಕಿಟ.
ಏ, ಅಲ್ಲೇ ಕುಂಡ್ರಿ, ಕೊಡ್ತೀನಿ ನಿಮ್ಗೆ.
ಫ್ರೆಂಡ್ಸ, ಊರಿಗೆ ಹೊಂಟಿದೇವಲ್ರಿ ವಾಪಸ್. ಹಾಗೆ ಬರಲಾಗ ಯಜಮಾನ್ರು ತಿನ್ಲಿಕ್ಕೆ ತಗೊಂಡಾರ. ಅಲ್ಲಿ ರೀಲ್ಸ್ ಮಾಡಿದಾರ, ಹೊಲ್ದಾಗ ನಿಂತು ರೀಲ್ಸ್ ಮಾಡಿದೆವು. ಒಂದ್ 2 ಗಂಟೆ ರೀಲ್ಸ್ ಮಾಡಿದೇವು. ಹೊಸ ಮಂದಿ ಕೂಡಿ ರೀಲ್ಸ್ ಮಾಡಿ ಮುಗಿಸ್ಕೊಂಡು ಈಗ 3 ಗಂಟೆ 3:30 ಆಲತ್ತದ್ರಿ. ಅಲ್ಲಿಂದ ಬಂದಿದ್ದೆವು.
ಮಕ್ಕಳಾಗ್ಯಾವ.
ವಡಪ್ಪ ತೊಗೊಂಡಾರ. ಹುಚ್ಚು ಕಂಡ ಬಿಟ್ಟಾಗ್ಯಾರ. ಅಲ್ಲಿ ಇಲ್ಲಿ ಎಲ್ರಿ ಹೊಲ್ದಾಗ ತಳಕೋತ್ ತಿನ್ಬೇಕಂದೇವ್ರಿ. ಎಲ್ಲ ಮಳೆ ಬಂದೆಲ್ಲ ಫುಲ್ ಕೆಸರಂದ್ರೆ ಕೆಸರಾಗ್ಬಿಟ್ಟದ. ಏನಂತ ವಡಪಾವ್ ವಡಪಾವ್ ತಿನ್ನಂ ಬರ್ರಿ ಫ್ರೆಂಡ್ಸ್.
ಅವ್ರಿಗೆ ಹಿಂದೆ ಹಾಕಿ ಕೊಡ್ಬೇಕು ಹಿಂಗಿದ್ರು.
ಹಾಕೊಡ್ರಿ. ಇದು ಏನೋ ತಂದಿರಲ್ರಿ ನಾವು?
ಏನಿಲ್ಲ, ಫಿಂಗರ್ಸ್ ಅವ್ವ ಸಾಸ್ ಹಾಕ್ಯಾನ ಇಲ್ಲ, ಇಲ್ಲ ಬಯಸೋತಿದ ನನ್ನ ಕೈಲಿ.
ಹೋಗ್ ಮತ್ರಿ.
ಮತ್ತೊಮ್ಮೆ ಮೊದಲಾಗ.
ಮೇಡಮ್, ಇದೇನ್ ತಂದಿರಿ?
Finger chips.
Finger chips ಮತ್ತ?
ದಮ್ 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 ನಿಮ್.
ಕೊಡ್ತಾರ ದಮ್ ದಮ್ ಹಾಕೊಡ್ತಾರ ದಮ್.
ಇಂಥವ್ ನಂಗೆ ಬಾಲ್ ಹೊಡಸ್ತವ್ರಿ ಹಂಗ. ನಾನು ಸೆಪ್ರೇಟ್.
ಬರ್ತೀನಮ್ಮ, ವಡಪಾವ್ ತಿನ್ನಮ್ಮಂತ.
ಇನ್ನ ಒಂದ್ ಯಾರಿದೆ?
ಎಲ್ಲರಿಗೂ ಒಂದೊಂದು ಇಡು.
ಇದು ಏಟಕ್ಕೊಂದ್ರಿ ವಡಪಾವ್?
ನನಗೊಂದು ಸೆಪ್ರೇಟ್.
ಎಟಕ್ಕೊಂದ್ರಿ?
ಹಾ, ಇವು 10 ರೂಪಾಯಿ ಒಂದು.
ಸಣ್ಣ ಅಲ್ರಿ.
5 ರೂಪಾಯಿ ಒಂದು ಕೊಡ್ತಾರೆ, ಮತ್ತೆ 10 ರೂಪಾಯಿಗಿಲ್ಲ, 5 ರೂಪಾಯಿ ಒಂದು.
ಇಲ್ರಿ.
ಪಪ್ಪ, ನಿಮಗೆ ಕೊಡ್ತೀನಿ. ಹಿಂದೆ ನೀವು ತೆಳಗ್ ಕೊಡ್ರಿ, ನಿಮಗೆ ಕೊಡ್ತಾರೆ ಪಪ್ಪ.
ನಂಗೆ
ಕುಡ್ರಿ ತೆಳಗ್. ಅಲ್ಲಿ ಇಟ್ಕೋ. ಏ ಏ, ಕಚ್ಚಾಡ್ಬಿಡ್ರಿ.
ಸಾಸ್ ಇಲ್ರಿ.
ಸಾಸ್ ಬೇಕಂದ್ರೆ ನಾನೇ ಕೊಡ್ತೀನಿ.
ಹೇಳ್ರಿ ನಿಮಗೆ ಅದು ಸಾಸ್.
ಶಾಪಿಂಗ್ ಹೋಗಮಲ್ರಿ?
ಶಾಪಿಂಗ್.
ಇದು ಚಟ್ನಿ ಅದ, ಇದು ಸಾಸ್ ಬೇಕಂತವ್ರಿ. ಇವ್ರು ಗಡ್ಬಡ್ದಾಗ ನೋಡ್ರಿ, ನನಗೆ ಮಾತ್ರ ತಿನ್ನೋದಾಗಲ್ಲ. ಗಂಡಸಿನ ಭಾರ, ಸಂಸಾರ ಭಾರ, ಭಾಳ ಹೈರಾಣದ.
ಅಂತ ಗಬ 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 ತಿಂತಾಳನ.
ಈ ಕಡೆ ಇನ್ನ ಕೈ ಬಿ ಹಾಕಲ್ಲ, ಲಗೇಜ್ ಖಲಾಸ್ ಆಗ್ತದ.
ಇನ್ನೊಂದು ಪಪ್ಪ ಪೈಸೆ ತಿನ್ನಲ್ಲ.
ಇದೇ ವಡ ರೀ?
ಇದು ಸಂಗಮ ಮಾಡತ್ತಾರ.
ಈ ಸ್ಪೆಷಲ್ ನೋಡಿ ಸಂಗಮ ವಡ ತಂದಾರ.
ರುಚಿ ಇರ್ತಾವ್ರಿ.
ಏನೇನ್ ಹಾಕಿರ್ತಾರ ಒಳಗ? ಅದ್ರಾಗಿಂದ ಅದ್ರಾಗ ಅಂದ್ರಿ. Super super.
ಪಪ್ಪ ತಿನ್ನಲ್ಲ.
ಈ ಥರ ಯಾವಾಗಾರ ಹೊರಗೆ ಕರ್ಕೊಂಬರ್ತಾರೆ, ಖುಷಿ ಆಗ್ಬಿಡ್ತದೆ ನಮ್ಗೆ ತಿನ್ಲಕ್ಕೆ, ಹೌದಿಲ್ಲ?
ಯಾವಾಗಲೂ ಖುಷಿನೇ. ಪಪ್ಪ, ಅದು ಕೊಡ್ರಿ ಸಾಸ್. ಪಪ್ಪ, ಸಾಸ್ ಕೊಡ್ರಿ. ಪಪ್ಪ ರೀ, ಸಾಸ್ ಕೊಡ್ರಿ. ಸಾಸ್. ನಂಗೆ ಇದ್ರ ಮ್ಯಾಗ ಕೊಡ್ರಿ. ನಂಗೆ ಇದ್ರ ಮ್ಯಾಗ ಕೊಡ್ರಿ. ಸಾಸ್ ಕೊಡ್ರಿ, ಸಾಸ.
ಅದ್ರಾಗ ಅಂದ್ರಿ?
ಪ್ಯಾಟೀಸ್.
ಸಾಸ, ಸಾಸ್ ಬೇಕಾಗದ.
ಮಮ್ಮಿ ಬೆಲ್ಲದ ಸಾಸ್ ಹಚ್ಕೊಳ್ಳಿ.
ಇದೆ ಅಂತ ಇದು ಎಟ್ರಿ? ಇದು ಪ್ಯಾಟೀಸ್ ರೀ.
50 ರುಪೀಸ್ ಅದ ಅದು.
50 ರೂಪಾಯಿ ರಿಟ್ಟಿ.
ಹಾ, ಮತ್ತೆ.
ಹ್ಞೂ, ಇದೆ ಅಂದ್ರೆ ನೀವು ಆಗಲೇ.
ಬಟರ್ ಬಟರ್ ಇರ್ತದ, ಅಮೂಲ್ ಬಟರ್.
ಹ್ಞೂ, ಬಕ್ಕಳಿ ಬಕ್ಕಳಿ ತಿನ್ಸಕತ್ತಿರಲ್ರಿ ಇವತ್ತು.
ಅಮೂಲ್ ಬಟರ್ ಹಾಕ್ತಾರ.
ಇದು ನಮ್ ಶಾಲೆಗ ಒಬ್ರು ತಗೊಂಬಂದಿರಿ, ವಲ್ಲಂತ ನನ್ಗ ಕೊಟ್ಟಾರ, ನಾನೇ ತಿಂದಿದ್ರಿ.
ಸಾಸ್ ಬಿ ಭಾರಿ ಕ್ವಾಲಿಟಿ ಇರ್ತದೆ ಇಲ್ಲಿ.
ಹ್ಞೂ, ಇದಕ್ಕೆ 50 ರೂಪಾಯಿ ರೀ.
50 ಅಂದ್ರೆ ಪನ್ನಾಸ್. 50 ರೂಪಾಯಿ ಪನ್ನಾಸೇ ಬರ್ತಾವ.
ಎಲ್ಲರಿಗೂ ನಾನೇ
50 ಅಂದ್ರ ಪನ್ನಾಸ್.
ಪಪ್ಪ ತಿನ್ನಿಸ್ತಾರತ್ತ. ಸೂಪರ್ ರೀ, ಹೊಸ ಅಂದ್ರೆ ಹೊಸವಾಗಿತ್ತು. ಒಂದು ರೀಚ್ ಮಾಡ್ಕೊ ಟೈಮ್ ಆಗಿಬಿಟ್ಟಿತ್ತು.
ಬಾರಿ ಇರ್ತಲ್ರಿ ಇವು.
ಪೌಲೆ ಇವ್ರಿಗೆ.
ಇಜ್ಜಿಗ್ರಿ.
ಬರೀ ಸೊಂತಿಕಾಯಿ ಸಿಕ್ಕದಂಗ.
ಮಸ್ತ್ ಇರ್ತದ ನೋಡ್ರಿ, ಮನೆ ಮಾಡಕ್ ಬರ್ತಾರಿ. ಬರಲ್ರಿ.
ಪಪ್ಪನ ಬರೀ ಸೊಂತಿಕಾಯಿ ಸಿಕ್ಕದ್ರಿ. ಮನೆ ಮಾಡ್ಬೇಕಂದ್ರ ಬಕ್ಕುಳ ಅವಘಡ ಅಲ್ಲ ರೀ.
ಇಜ್ಜಿಗೆ ಇಂಥ ಎಲ್ಲ ಅಂತ ತಿನ್ಸೋದಿಲ್ಲ. ಬಿಡು ಮತ್ತೆ. ಏ, ಇದು ತಿನ್ನು ಬಾರೋ.
ಓಕೆ ರೀ ಫ್ರೆಂಡ್ಸ್, ಅಜ್ಜಿ ಕಡೆ ಇದು ವಾಪಸ್ ಊರಿಗೆ ಹೊಂಟಿದ ರೀ. ಇದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವ್ಲಾಗ್ ಸಿಗ್ತೀನಿ ರೀ. ಹೆಂಗೆ ಹೆಂಗೆ ಅನಿಸ್ತು ನಮ್ಮ ಆಯಿ ಕಡೆ ಹೋಗಿದ್ದು, ಆಯಿ ಮೇಲೆ ಮಾತಾಡಿದ್ದು, ಆಯಿಗಂತ ಆರಾಮಿಲ್ರಿ, 4-5 ದಿನ ಆಯ್ತು ಊಟ ಬಿಟ್ಟಳ ಅಂತ ಹೋಗಿ ಮಾತಾಡ್ಸಿ ಬಂದಿದ್ದೆವು. ಅದೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ. ಅದು ಇದ್ದಿದ್ದೇನು ಸ್ವಂತ ಮನೆ ಅಲ್ರಿ, ಅಲ್ಲಿ ಬಾಡಿಗೆ ಮನೆ ಅದ ರೀ. ನಮ್ಮ ಆಯಿ ಅತ್ತಿ ಇದ್ದಿದ್ದು ಅದೆಲ್ಲ ಬಾಡಿಗೆ ಮನೆ ಅದ, ಅದೇನು ಸ್ವಂತ ಮನೆ ಇಲ್ಲ. ಅವ್ರು ಅಲ್ಲೇ ಇರ್ತಾರೆ, ಅದೇ ರೂಮ್ನಾಗ ಇರ್ತಾರೆ. ಈಗ ಇಲ್ಲಿಂದ ಶಾಪಿಂಗ್ ಮಾಡ್ಲಿಕ್ಕೆ ಹೋಗೋದಾರ ನಮ್ಗೆ. ಅದು ವ್ಲಾಗ ಬೇರೆ ಮಾಡ್ತೀನಿ, ಇದು ವ್ಲಾಗ್ ಬೇರೆ ಇರ್ತದ. ಅದು ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಮುಂದಿನ ವ್ಲಾಗ್ ಸಿಗಂಬ್ರಿ.
ಸಾಕ್ರಿ. ನೀರು ಬೇಕು ಖಾರ ರೀ. ಎಂತ ಭಾರಿ ಮಾಡ್ತಾರೆ, ಖಾರ ಹಾಕದ್ರಿ. ಅದಕ್ಕೆ ಸಾಸ್ ಕೊಡ್ತಾರ್ರಿ.
ಬರೇದ್ರಿ.
ನಂಗ.
ಬಾಯ್ ರೀ.
ನಂಗ ರೀ. ನಂಗ.